Hi, welcome back to Mahithi Duniya YouTube channel, my dear friends. So ಈ ಒಂದು ವಿಡಿಯೋದಲ್ಲಿ ಕಲ್ಯಾಣ ಕರ್ನಾಟಕ ವ್ಯಾಪ್ತಿಯ ಹದಿನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತೊಂದು ಹುದ್ದೆ ನೇಮಕಾತಿ ಅಂತಿದೆ. ಸೊ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮುನ್ನೂರ ಎಪ್ಪತ್ತೊಂದು ಜೆ ಅಡಿ ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭಿಸಿದೆ. ಬಾಕಿ ಇರುವ ಸುಮಾರು ಹದಿನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತೊಂದು ಹುದ್ದೆಗಳ ನೇಮಕಾತಿ ತಕ್ಷಣವೇ ಕ್ರಮ ಕೈಗೊಳ್ಳಬೇಕು ಅಂತ ಸಂಪುಟ ಉಪ ಸಮಿತಿ ನಲವತ್ತಾರು ಇಲಾಖೆ ಮುಖ್ಯಸ್ಥರಿಗೆ ತಾಕೀತು ಮಾಡಿದೆ. ಓಕೆ, ಸೊ ಸಂವಿಧಾನ ಎರಡು ಸಾವಿರದ ಸಾರಿ ಮುನ್ನೂರ ಎಪ್ಪತ್ತೊಂದು ಜೆ ಅಡಿ ಕಲ್ಯಾಣ ಕರ್ನಾಟಕ ಪ್ರದೇಶಕ್ಕೆ ವಿಶೇಷ ಸ್ಥಾನಮಾನ ಹಿನ್ನೆಲೆಯಲ್ಲಿ ಹೊರಡಿಸಲಾದ ಆದೇಶಗಳ ಅನುಷ್ಠಾನದ ಪ್ರಗತಿ ಪರಿಶೀಲನೆಯನ್ನು ಸಚಿವ ಪ್ರಿಯಾಂಕ ಖರ್ಗೆ ಅಧ್ಯಕ್ಷತೆಯಲ್ಲಿ ರಚಿಸಲಾಗಿರುವ ಸಚಿವ ಸಂಪುಟ ಉಪಸಮಿತಿ ಸಭೆ ಗುರುವಾರ ನಡೆದಿದ್ದು ಈ ಸೂಚನೆ ನೀಡಿತು. ಎಲ್ಲ ಇಲಾಖೆಗಳ ನೇಮಕ ಸಂಬಂಧದ ಪ್ರಗತಿ ಪರಿಶೀಲನೆ ನಡೆಸಿದ ಸಮಿತಿ ವಿವಿಧ ಇಲಾಖೆಗಳು ಪ್ರಕ್ರಿಯೆ ಚುರುಕು ನೀಡದೇ ಇರುವುದು ಸಮಿತಿಯ ಅಸಮಾಧಾನಕ್ಕೂ ಕಾರಣವಾಯಿತು. ಅದೇ ರೀತಿ ಪ್ರಾದೇಶಿಕ ಮತ್ತು ರಾಜ್ಯ ಮಟ್ಟದ ಹುದ್ದೆಗಳಲ್ಲಿ ಶೇಕಡಾ ಎಂಟರ ಮೀಸಲಾತಿಯಂತೆ ಮುಂಬಡ್ತಿ ನೀಡಬೇಕಾದ ಎಂಟು ಸಾವಿರದ ಎರಡುನೂರ ಎಪ್ಪತ್ತೆಂಟು ಹುದ್ದೆಗಳನ್ನು ಬಡ್ತಿ ಮೂಲಕ ತುಂಬಿಸಲು ವಿವಿಧ ಇಲಾಖೆ ತಕ್ಷಣ ಪ್ರಕ್ರಿಯೆ ಆರಂಭಿಸುವಂತೆಯೂ ಸೂಚಿಸಲಾಯಿತು ಅಂತ ಹೇಳಿ ಆಗ್ತಾ ಇದೆ ಪ್ರೊಸೆಸ್ಸು. ಸೊ ಕಲ್ಯಾಣ ಕರ್ನಾಟಕ ಹುದ್ದೆ ನೇಮಕಾತಿ ಅಂತ ಹಲವಾರು ಬಾರಿ ಕೇಳ್ತಾ ಇದ್ದೀವಿ ನಾವು. ಸಂಪುಟ ಉಪಸಮಿತಿ ಸಭೆಗೆ ಗೈರಾದ ಇಲಾಖಾ ಮುಖ್ಯಸ್ಥರ ವಿರುದ್ಧ ಪ್ರಿಯಾಂಕ ಖರ್ಗೆ ತೀವ್ರ ಅಸಮಾಧಾನ ಹೊರಹಾಕಿದ ಪ್ರಸಂಗ ನಡೆಯಿತು. ಸರ್ಕಾರದ ಆದೇಶದಂತೆ ಸಭೆಯಲ್ಲಿ ಇಲಾಖೆಗಳ ಮುಖ್ಯಸ್ಥರು ಭಾಗವಹಿಸಬೇಕಾಗಿದ್ದು, ಕೆಲವು ಇಲಾಖೆಗಳ ಕಿರಿಯ ಅಧಿಕಾರಿಗಳು ಭಾಗವಹಿಸಿದ್ದನ್ನು ಗಂಭೀರವಾಗಿ ಪರಿಗಣಿಸಿದ ಸಂಪುಟ ಉಪಸಮಿತಿ ಅಧ್ಯಕ್ಷರು ಸಿಡಿಮಿಡಿಗೊಂಡರು. ಸಹಕಾರ, ತೋಟಗಾರಿಕೆ ಇಲಾಖೆ, ರೇಷ್ಮೆ ಹಾಗೂ ಇ ಆಡಳಿತ ಮುಂತಾದ ಇಲಾಖೆಯ ಅಧಿಕಾರಿಗಳು ಸಭೆಗೆ ಗೈರುಹಾಜರಾಗಿದ್ದು, ಸಂಬಂಧಿಸಿದ ಅಧಿಕಾರಿಗಳಿಗೆ ಕಾರಣ ಕೇಳಿ ನೋಟಿಸ್ ನೀಡಲು ಸೂಚಿಸಲಾಯಿತು. ಅಧಿಕಾರಿಗಳ ಉದಾಸೀನದಿಂದ ಬೇಸತ್ತ ಪ್ರಿಯಾಂಕ ಖರ್ಗೆ ಅವರು ಮನಬಂದಂತೆ ವರ್ತಿಸುವುದು ಬಿಡಿ, ನಿಮಗೆ ತೋಚಿದಂತೆ ನಿರ್ಧಾರ ಮಾಡಬೇಡಿ ಅಂತ ಅಧಿಕಾರಿಗಳ ಮೇಲೆ ರೇಗಾಡ್ತಾರೆ. ಸಭೆಗೆ ಬರಬೇಕಂತ ಇಲಾಖೆ ಪ್ರಧಾನ ಕಾರ್ಯದರ್ಶಿ ಇದೆಲ್ಲ ಹೇಳ್ತಾರೆ. ಸೊ ಒಟ್ಟಿನಲ್ಲಿ ಸೊ ಇಷ್ಟು ನೇಮಕಾತಿ ಮಾಡ್ತೇನೆ ಅಂತ ಹೇಳ್ತಾರೆ. ಸೊ ಅದು ಯಾವ್ಯಾವ ಭಾಗದಲ್ಲಿ ಎಲ್ಲೆಲ್ಲಿ ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ, ಬಟ್ ನೇಮಕಾತಿ ಆಗುತ್ತೆ, ನೋಡೋಣ, ವೇಟ್ ಮಾಡಿ ಕಾಯೋಣ. ಅದರಲ್ಲಿ ಬಡ್ತಿ ಮೂಲಕ ತುಂಬಿಸಲು ಎಂಟು ಸಾವಿರದ ಎರಡುನೂರ ಎಪ್ಪತ್ತೆಂಟು ಹುದ್ದೆಗಳಿದ್ದಾವೆ, ಶೇಕಡ ಎಂಟರ ಮೀಸಲಾತಿ ಅಂತೆ ಅಂತ ಇದೆ. So let's see, hope for the best ಅಂತ ಹೇಳ್ತಾ ಮಾಹಿತಿ ಮುಗಿಸ್ತೀನಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಧನ್ಯವಾದಗಳು.